ಚಪಾತಿಗೆ, ರೋಟಿಗೆ, ಪೂರಿಗೆ, ಪರಾಟಗೆ ಬೆಸ್ಟ್ ಕಾಂಬಿನೇಷನ್ ಈ ಚಿಕನ್ ಮಸಾಲ. ಈ ಚಿಕನ್ ಮಸಾಲ ತುಂಬ ಈಸಿಯಾಗಿ ಟೇಸ್ಟಿಯಾಗಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕುಕ್ಕಿಂಗ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಡಿ ಪ್ಲೀಸ್. ಫಸ್ಟು ಬೌಲಿಗೆ ಅರ್ಧ ಕೆಜಿ ಚಿಕನ್ ಹಾಕೊಬೇಕು. ನಾನಿಲ್ಲಿ ಬ್ರಾಯ್ಲರ್ ಚಿಕನ್ ವಿತ್ ಬೋನ್ ತೊಗೊಂಡಿದ್ದೀನಿ. ಬೋನ್ಲೆಸ್ ಬೇಕಾದರೂ ತೊಗೊಬೋದು, ಇದು ಆಪ್ಷನಲ್ಲು. ಇವಾಗ ಚಿಕನ್ನಿಗೆ ಅರ್ಧ ಸ್ಪೂನ್ ಉಪ್ಪು, ಕಾಲು ಸ್ಪೂನ್ ಅರಿಶಿನ, 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 3 ಸ್ಪೂನ್ ಮೊಸರು, ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಹಾಫ್ ಆನ್ ಅವರ್ ಮ್ಯಾರಿನೇಟ್ ಆಗೋದಕ್ಕೆ ಬಿಡಬೇಕು. ರುಬ್ಕೊಳ್ಳೋದಕ್ಕೆ 2 ಟೊಮೆಟೊ ತೊಗೊಂಡಿದ್ದೀನಿ. ಹಾಗೆ ಕ್ಯಾಶು 10ರಿಂದ 15 ಅರ್ಧ ಗಂಟೆ ಅದನ್ನು ಸೋಕ್ ಮಾಡಿರಬೇಕು. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಬಿಡಬೇಕು. ನೆಕ್ಸ್ಟು ಪ್ಯಾನ್ ಇಟ್ಕೊಂಡು ಪ್ಯಾನಿಗೆ 3 ಸ್ಪೂನ್ ಆಯಿಲ್ ಹಾಕ್ಕೊಬೇಕು. ಹಾಗೆ ಅದಕ್ಕೆ 2 ಮೀಡಿಯಮ್ ಸೈಜಿಂದ ಆನಿಯನ್ ಸಣ್ಣದಾಗಿ ಕಟ್ ಮಾಡ್ಕೊಂಡಿರಬೇಕು. ಅದನ್ನು ಹಾಕಿ ಚೆನ್ನಾಗಿ ಅದು ಆನಿಯನ್ ಫ್ರೈ ಆಗೋ ತನಕನೂ ತಿರುಗಿಸ್ಬೇಕು. 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊತಾ ಇದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು, ರಾ ಸ್ಮೆಲ್ ಅಷ್ಟು ಹೋಗಬೇಕು. ಆನಿಯನ್ ಜೊತೆ ಚೆನ್ನಾಗಿ ಫ್ರೈ ಆಗಬೇಕಿದು. ಇಷ್ಟು ಫ್ರೈ ಆದಮೇಲೆ ಇವಾಗ ರುಬ್ಬಿದ್ದನ್ನು ಹಾಕೊಬೇಕು. ರುಬ್ಬಿದ್ದನ್ನು ಹಾಕಿ ಅದನ್ನು ಒಂದು ಸುತ್ತು ತಿರುಗಿಸಿ 1 ಸ್ಪೂನ್ ಧನಿಯಾ ಪುಡಿ, 1 ಸ್ಪೂನ್ ಖಾರದ ಪುಡಿ, ಕಾಲು ಸ್ಪೂನ್ ಜೀರಾ ಪೌಡರು. ಇದನ್ನು ಜೀರಿಗೆ ಹುರಿದಿಲ್ಲ, ಹಸಿದೆ ಪೌಡ್ರ್ ಮಾಡಿ ಹಾಕಿರೋದು. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಸಾಲ ಇಷ್ಟು ಗಟ್ಟಿ ಆದಮೇಲೆ ಮ್ಯಾರಿನೇಟ್ ಮಾಡಿರೋ ಚಿಕನ್ನ ಹಾಕೊಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ಚಿಕನ್ದು ವಾಟರೆಲ್ಲ ಬಿಡ್ತಾ ಇದೆ, ಹಾಗೆ ಅದು ಬಿಟ್ಟು ಇಷ್ಟು ಡ್ರೈ ಆಗಿದೆ. ಇವಾಗ 250 ml water add ಮಾಡ್ಕೊಬೇಕು. 15ರಿಂದ 20 ನಿಮಿಷ ಕ್ಲೋಸ್ ಮಾಡಿ ಇಟ್ಬಿಡ್ಬೇಕು ಬೇಯೋದಕ್ಕೆ. ಹಾಗೆ 5-5 ನಿಮಿಷಕ್ಕೆ ಒಂದು ಸಲ ತೆಗೆದು ತಿರುಗಿಸಿ ನೋಡೋದು ಒಳ್ಳೆಯದು. 20 ಮಿನಿಟ್ ಆಗಿದೆ. ಇವಾಗ 1 ಸ್ಪೂನ್ ಗರಂ ಮಸಾಲ ಹಾಕಿ 2 ಮಿನಿಟ್ ಬಿಡಬೇಕು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮರಿಬೇಡಿ ಪ್ಲೀಸ್. ಆಹಾ, ಸೂಪರಾಗಿ ಬಂದಿದೆ ಈ ಚಿಕನ್ ಮಸಾಲ. ನೀವು ಟ್ರೈ ಮಾಡಿ, ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ವಿಡಿಯೋನ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಪ್ಲೀಸ್.